ರಾಯ್ ಗೋಲ್ಡ್ ಅಂಡ್ ಡೈಮಂಡ್ಸ್ ನೂತನ ಶೋರೂಮ್ ಉದ್ಘಾಟನೆ ಮಾಡಿದ ಖ್ಯಾತ ಹಿನ್ನೆಲೆ ಗಾಯಕ Vijay Prakash. South End Circle Rai Gold and Diamonds ನೂತನ ಶೋರೂಮ್ ಉದ್ಘಾಟನೆ ಸಮಾರಂಭ. ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು, ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ರವರು, ಮಾಲೀಕರಾದ ಮನ್ನು ಭಾಯಿ ರಾಯ್ ರವರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಎಸ್ ರಘುನಾಥ್, ಜಿಲ್ಲಾ ಪ್ರತಿನಿಧಿ ದಿಲೀಪ್ ರವರು, ಗಣ್ಯ ಮಹನೀಯರುಗಳು ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಆರ್ ಅಶೋಕ್ ರವರು ಮಾತನಾಡಿ, ಜಯನಗರ ಕ್ಷೇತ್ರದಲ್ಲಿ ಚಿನ್ನ ಮಳಿಗೆಗಳ ಹಬ್ಬ ಆಗಿದೆ. ಮಹಿಳೆಯರಿಗೆ ಆಭರಣಗಳು ಎಂದರೆ ಅವರಿಗೆ ಬಹಳ ಇಷ್ಟ. ಚಿನ್ನ ಎಲ್ಲರ ಬಾಳಿನಲ್ಲಿ ಬೆಳಕು ಮೂಡಲಿ ಎಂದು ಶುಭ ಹಾರೈಸಿದರು. ವಿಜಯ್ ಪ್ರಕಾಶ್ ಅವರು ಮಾತನಾಡಿ, ಚಿನ್ನ ಮನೆಯಲ್ಲಿ ಇದ್ದರೆ ಚೆನ್ನ. ಮಹಿಳೆಯರು ಹಾಗೂ ಪುರುಷರು ಸಹ ಚಿನ್ನದ ಮೇಲೆ ಅಪಾರ ವ್ಯಾಮೋಹವನ್ನು ಹೊಂದಿದ್ದಾರೆ. ಚಿನ್ನ ಖರೀದಿ ಲಾಭವೇ ಹೆಚ್ಚು. ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಗಗನಕ್ಕೇರುತ್ತಿದೆ. ಚಿನ್ನ ಆರ್ಥಿಕವಾಗಿ ವೃದ್ಧಿಸುತ್ತದೆ. ಚಿನ್ನ ಸಂಕಷ್ಟದ ಸಮಯದಲ್ಲಿ ಕೈ ಹಿಡಿಯುವುದು. ಸಾಲು ಸಾಲು ಹಬ್ಬಗಳು ಬರುತ್ತಿದೆ. ರಾಯ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ನವನವೀನ ವಿವಿಧ ಶೈಲಿಗಳ ಚಿನ್ನಾಭರಣ, ವಜ್ರಗಳು ಲಭಿಸುತ್ತಿದೆ ಎಂದು ಹೇಳಿದರು. ಮನ್ನು ಬಾಯಿ ರಾಯ್ ರವರು ಮಾತನಾಡಿ, ಬೆಂಗಳೂರು ನಗರ ನಾಗರಿಕರಿಗೆ ಸಿಹಿ ಸುದ್ದಿ. ನಮ್ಮಲ್ಲಿ ಸಾಂಪ್ರದಾಯಿಕ ಶೈಲಿ ಮತ್ತು ಆಧುನಿಕ ಶೈಲಿಗಳ ಚಿನ್ನಾಭರಣಗಳು ಸಿಗುತ್ತವೆ. ರಾಯ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಹಲವಾರು ಶಾಪ್ಗಳನ್ನು ಹೊಂದಿದೆ. ಜಯನಗರದಲ್ಲಿ ಹೊಸ ಶೋರೂಮ್ ಉದ್ಘಾಟನೆಯಾಗಿ ಜನರ ವಿಶ್ವಾಸ, ಪ್ರೀತಿಗೆ ಪಾತ್ರವಾಗಿದೆ. ಚಿನ್ನ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತದೆ. ಚಿನ್ನ ಖರೀದಿಸಿದರೆ ಅದು ನಿಮ್ಮನ್ನು ಕಾಪಾಡುತ್ತದೆ. ಚಿನ್ನ ಆರ್ಥಿಕ ಭದ್ರತೆ ನೀಡುತ್ತದೆ. ಮಹಿಳೆಯರು ಚಿನ್ನಾಭರಣಗಳನ್ನು ಧರಿಸಿದರೆ ಹೆಚ್ಚು ಸೌಂದರ್ಯವಾಗಿ ಕಾಣುತ್ತಾರೆ. ಪುರುಷರು ಸಹ ಇತ್ತೀಚೆಗೆ ಚಿನ್ನದ ಮೇಲೆ ವ್ಯಾಮೋಹ ಹೊಂದಿದ್ದಾರೆ. ಅವರಿಗೂ ವಿವಿಧ ಶೈಲಿಯ ಆಭರಣಗಳು ಲಭ್ಯವಿದೆ.
ಬಂಗಾರ ಎಲ್ರಿಗೂ ಇಷ್ಟವಾದಂತಹ ವಿಷಯ. ವಜ್ರ, ವೈಡೂರ್ಯ ಇವೆಲ್ಲವೂ ನಾವು ಚಿಕ್ಕನಲ್ಲಿ ಮೈಸೂರು ಒಂದು ಅರಮನೆ ನಗರದಲ್ಲಿ ಹುಟ್ಟಿದವರು. ಸೊ ಇದೆಲ್ಲದಕ್ಕೂ ಒಂದು ಬೆಲೆ ಮಾತ್ರ ಅಲ್ಲ, ಅದರ ಹಿಂದೆ ಒಂದು ಸಂಸ್ಕಾರ ಇರುತ್ತೆ, ಅದರ ಹಿಂದೆ ಒಂದು ಸಂಸ್ಕೃತಿ ಇರುತ್ತೆ, ಅದರ ಹಿಂದೆ ಒಂದು ಕಥೆ ಇರುತ್ತೆ. ಇಂಥ ಒಂದು ಸುಂದರವಾದಂತಹ ಒಂದು ರಾಯ್ ಗೋಲ್ಡನ್ ಡೈಮಂಡ್
Yes, brand.
Manubhai ನನಗೆ ಹೊಸ ಪರಿಚಯ ಆದ್ರೂ ಅವರ ವ್ಯಕ್ತಿತ್ವದ ಒಂದು ಪರಿಚಯ ಆದಮೇಲೆ I was so so happy. ಅವರು ನನಗೆ ಈ ರೀತಿ ತಾವು ತಮ್ಮ ಮನೆಯವರು ಬಂದು ಮಹತಿ, ನಾನು ಮಹತಿ ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಈ ಹೊಸ ಅಂಗಡಿ ಅಂತ ಹೇಳ್ದೆ. ನಾನು ಭಾಳ ಸಂತೋಷದಿಂದ ಬಂದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗ್ತಾ ಇದೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದೆ, ಭಾಳ ಒಂಥರ ಹೊಸ ಹೊಸ ಕಲೆಕ್ಷನ್ ಇದೆ ಇವ್ರ ಹತ್ರ. ಸೊ ಖಂಡಿತವಾಗಿ ಇವತ್ತಿನ ದಿನ ಈ ಗೋಲ್ಡನ್ ಡೈಮಂಡಲ್ಲಿ ಹೊಸ ಕಲೆಕ್ಷನ್ಸು, ಹೊಸ ಡಿಸೈನು, ಈ ರೀತಿ ಏನಾದ್ರು ತಗೊಳ್ಳೋ ಆಸಕ್ತಿ ಇದ್ದವ್ರಿಗೆ ಬಹುಶಃ ರಾಯ್ ಗೋಲ್ಡನ್ ಡೈಮಂಡ್ ಜಯನಗರಲ್ಲಿ ಇವತ್ತೇನು ಇನಾಗ್ರೇಟ್ ಆಗಿದೆ, ಅದು ವಿಜಯದಶಮಿ ದಿನ Sir, Vijayadashami ದಿನ ವಿತ್ offers.
With offers. Yes, Vijay Vijay sir ಇದ್ದ.
ನನ್ನ Vijay sir is there, but Vijay Dashami, that is big, and you are giving lot of offers on gold, diamond, platinum and everything.
Yes, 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 yes sir.
So congratulations.
Thank you so much, Vijay sir. Thank you so much.
You know I really pray and wish that millions of customers come here, happily buy gold that gives them joy. ಏನಂದ್ರೆ ಈ ಬಂಗಾರ ಇದೆಲ್ಲ ಆ, ಒಂದು ಆಭರಣವಾದರೂ ಅದರಿಂದ ನಮಗೆ ಸಂತೋಷ, ಏನೋ ಒಂದು ಸಡಗರ, ಒಂದು ಸಂಭ್ರಮ, ಒಂದು ಹಬ್ಬವನ್ನ, ಒಂದು ಮದುವೆ ಆಗಲಿ, ಒಂದು ಹಬ್ಬ ಆಗಲಿ, ಒಂದು ದೀಪಾವಳಿ ಆಗಲಿ, ಒಂದು ಗಣೇಶ ಚತುರ್ಥಿ ಆಗಲಿ, ಏನೇ ಹಬ್ಬ ಬಂದರೆ ಈ ವಜ್ರ ವೈಡೂರ್ಯಗಳು, ಈ ಆಭರಣಗಳು ಆ, ಒಂದು ರೀತಿ ಒಂದು ಆನಂದವನ್ನು ತರುತ್ತವೆ. ಆ ರೀತಿ ಆನಂದ ರಾಯ್ ಗೋಲ್ಡನ್ ಡೈಮಂಡ್ ಆ, ಸಮಸ್ತ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಇಡೀ ಭಾರತದಲ್ಲಿ, ಇಡೀ ವಿಶ್ವದಲ್ಲಿ ಬೆಳಗಲಿ ಅಂತ ಪ್ರಾರ್ಥಿಸ್ತೇನೆ.
Thank you.
ನಾ- ಜ್ಞಾಪಕ ಇದೆ, ಹಾ, ಅವಳು ಜ್ಞಾಪಕ ಇದೆಯಲ್ಲ.
ಹೇಳಿ ಹೇಳಿ.
ಆ, ನನಗೇನಂದ್ರೆ ಅವಳು ಜ್ಞಾಪಕ ಇರತ್ತೆ ಅನ್ನೋ ಜ್ಞಾಪಕ ನನಗಿದೆ.
ಮರ್ತ್ ಬಿಟ್ಟಿದ್ದಾರೆ ಇವರು.
ಅಲ್ಲ, ನಾನು ತಕ್ಕೊಟ್ಟಿದ್ದು ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಒಂದು ಒಳ್ಳೆ ಬಂಗಾರದ, ಅದೇ ಒಳ್ಳೆ, ನಿನಗೆ ನಾನು ಒಳ್ಳೆ ಆ,
ಬಂಗಾರದ ಅದೇ. ಆ, ಇಲ್ಲ, ಚಿಕ್ಕ ಚಿಕ್ಕ ಇಯರಿಂಗ್ಸ್ ತುಂಬಾ ಕ್ಯೂ- ಇನ್ನೂ ಇದೆ ನನ್ನ ಹತ್ರ, ತುಂಬಾ ಅಂದವಾಗಿದೆ.
ಅಲ್ಲ, ಹಲೋ ಹಲೋ, ನಾನು ಏನ್ ಹೇಳಕ್ ಬಂದೆ, ಮದುವೆ ಆಗಕ್ ಮುಂಚೆ ಇಯರ್ ರಿಂಗ್ಸ್ ತಕ್ಕೊಟ್ಟಿದ್ದೆ ಅಂತ ಹೇಳಿದೆ. ಅವಳೇ ನನಗೆ ಬಂಗಾರ ತರ ಜೀವನದಲ್ಲಿ ಬಂದಿದ್ದಾಳೆ ಮೇಡಮ್. ಬಟ್ ಎಲ್ರಿಗೂ ಶುಭವಾಗ್ಲಿ ಮತ್ತೆ ವಿಜಯದಶಮಿ ಹಬ್ಬದ ಆ, ಶುಭಾಶಯಗಳು. ಆ, ನವರಾತ್ರಿ ತಾಯಿ ದುರ್ಗೆ ತಮ್ಮೆಲ್ರಿಗೂ ಶಕ್ತಿ, ಸ್ಫೂರ್ತಿ, ಮಾರ್ಗವನ್ನ, ಆರೋಗ್ಯವನ್ನ, ಆನಂದವನ್ನ ಕೊಡ್ಲಿ. ಇದೇ ರೀತಿ ರಾಯ್ ಗೋಲ್ಡನ್ ಡೈಮಂಡ್ ಎಲ್ಲರ ಮನೆಯನ್ನ ತಲುಪಲಿ ಅಂತ ನಾನು ಆಶಿಸ್ತೇನೆ. ಶುಭವಾಗ್ಲಿ ಸರ್.
ಎಲ್ರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು ಅಂಡ್ ಕಾಂಗ್ರ್ಯಾಚುಲೇಷನ್ಸ್ ನಿಮಗೂ ಮನುಭಾಯ್ ಅಂಡ್ ಗ್ರೀಷ್ಮಾ ಅವರು and all the partners involved.
ಮನುಭಾಯ್,
ತುಂಬ ಒಳ್ಳೆ ಸ್ಟೋರ್, ತುಂಬ ಒಳ್ಳೆ ಕಲೆಕ್ಷನ್ ಇದೆ. Very rare, I can see some rare collections. ಖಂಡಿತ ಎಲ್ಲರೂ ಬರಬೇಕು. Truly, Roy is jewels that bring joy.
ವಾ.
ನಿಜವಾಗ್ಲೂ ನೀವು ಬಂದು ಇಲ್ಲಿ ಕಲೆಕ್ಷನ್ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಖಂಡಿತ ಬನ್ನಿ.
ಇಪ್ಪತ್ತು ವರ್ಷ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟಿರೋದು ಈ Roy Gold and Diamond Export Private Limited one brand opening ceremony ಆಗಿರೋದು. ಇವತ್ತಿಂದ ನಮ್ಮ jewellery Jayanagar gold, silver, diamond, platinum and lot of offers ಸಮೇತ ನಾವು ಸ್ಟಾರ್ಟ್ ಮಾಡಿದ್ವಿ. ಗೋಲ್ಡಲ್ಲಿನೂ ತುಂಬಾ nine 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 triple nine ರು ಪರ್ ಗ್ರಾಮ್ ಡಿಸ್ಕೌಂಟ್ಸ್ ಉಂಟು. ಸಿಲ್ವರಲ್ಲಿ nine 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 four nine nine thousand nine ninety rupees discount. ಡೈಮಂಡ್ಸಲ್ಲಿ thirty percent flats discounts and ಪ್ಲಾಟಿನಮಲ್ಲಿ twenty five percent. ಹಾಗೆ ನಮ್ಮಲ್ಲಿ ಪ್ರತಿಯೊಂದು ಕಸ್ಟಮರ್ಸ್ ಚಿನ್ನ ತಗೋ ತಗೊಳಕ್ ಆಗಲ್ಲ, ಆ ಥರ ಹೋಪ್ ಇರಬಾರ್ದು. ನಮ್ಮ ಹತ್ರ ಆ ಥರ ಆಫರ್ಸ್ ಇದೆ. ಎವ್ರಿ ಮಂತ್ ಎರಡು ಸಾವಿರ ಇದ್ರೂ ನೀವು ಚಿನ್ನ ತಗೋಬೋದು, ಐವತ್ತು ಸಾವಿರ ಇದ್ರೆ ಚಿನ್ನ ತಗೋಬೋದು. ನೀವು ಸ್ಯಾಲ್ರಿ ಕಡಿಮೆ ಇದೆ, ಜಾಸ್ತಿ ಇದೆ ಅಂದ್ರೆ ವರಿ ಮಾಡೋಂಗಿಲ್ಲ. ಎರಡು ಸಾವಿರದಿಂದ ನೀವು ಚಿನ್ನ ತಗೋಬೋದು. ಆ ಥರ ಸ್ಕೀಮ್ಸ್ ಆಫರ್ಸ್ ಇದೆ. ಎಲ್ಲೂ ಆ ಥರ ಸ್ಕೀಮ್ ತಿಂಗಳು ತಿಂಗಳು ನೀವು ಪೇ ಮಾಡಿ ತಗೊಳ್ಳೋ ಥರ. S, E M I option ಉಂಟು, ವಿತ್ ಅದರಲ್ಲಿ ಬೆಸ್ಟ್ ಬೆನಿಫಿಟ್ಸ್ ಉಂಟು, ವಿತ್ ಲಕ್ಕಿ ಡ್ರಾಸ್ ಉಂಟು. ಇಲ್ಲಿ ಗಂಟ ನಾವು ಇಪ್ಪತ್ತು ವರ್ಷ ಇಂಡಸ್ಟ್ರಿ ಇಲ್ಲಿ ಐನೂರ ಐವತ್ತು ಕಾರ್ಸ್ ಗಿಫ್ಟ್ ಕೊಟ್ಟಿದ್ದೀವಿ, ಫೈವ್ ಫಿಫ್ಟಿ ಆಕ್ಟಿವಾಸ್ ಗಿಫ್ಟ್ ಕೊಟ್ಟಿದ್ದೀವಿ, lot of thousands, ten thousand plus others electronic gift ಸಹ ಕೊಟ್ಟಿದ್ದೀವಿ. ಆ್ಯಂಡ್ ನಮ್ಮಲ್ಲಿ qualities nine one six hallmarks, twenty four twenty two carats V S diamonds, E F colour and ninety five percent pure platinums, all new things. ಈ ತ ಎಲ್ಲಿಯೂ ನೀವು ನೋಡಿಲ್ಲ, ಆ ಥರ ಎಲ್ಲ ಡಿಸೈನ್ಸ್ ನಿಮಗೆ ಸಿಗುತ್ತೆ. Thank you, thank you for coming.